ಧಿಯೋ ಯೋ ನ ಪ್ರಚೋದಯಾತ್. ಪ್ರಬೋಧಿನಿ ಗುರುಕುಲಂ, ಚಿತ್ರಕೂಟ, ಅದ್ದಡ ಗ್ರಾಮ, Chikmagalur ಜಿಲ್ಲೆ.
ಸೊಳ್ಳೆ ಇದೆಯಾ? ನಮಸ್ತೆ. ಸ್ಟಾರ್ಟ್.
ನಮಸ್ಕಾರ, ಗುರುಕುಲಕ್ಕೆ ಸ್ವಾಗತ.
ನಮಸ್ತೆ ನಮಸ್ತೆ.
ಬನ್ನಿ. ಗುರುಕುಲ ಅಂದ್ರೆ ದೊಡ್ಡ ಮನೆ ಅಂತ.
ಗುರುಕುಲ ಅಂದ್ರೆ ದೊಡ್ಡ ಮನೆ ಅಂತ
ಗುರುಕುಲ ಅಂದ್ರೆ ದೊಡ್ಡ ಮನೆ ಅಂತ ಅರ್ಥ. ಅಂದ್ರೆ ಮಕ್ಕಳಿಗೆ ಮನೆಯ ಪರಿಸರದ ರೀತಿಯಲ್ಲೇ ಶಿಕ್ಷಣವನ್ನು ಕೊಡುವಂತಹದ್ದು ಇಲ್ಲಿನ ವ್ಯವಸ್ಥೆ. ಅಂದ್ರೆ ಒಂದು ದೊಡ್ಡ ಮನೆಯಲ್ಲಿ ಒಟ್ಟು ಕುಟುಂಬದಲ್ಲಿ ಹೇಗಿರ್ತಾರೋ ಹಾಗಿದ್ದುಕೊಂಡು ಶಿಕ್ಷಣವನ್ನು ಪಡೀತಾರೆ. ಹಾಗೆ ಮತ್ತು ವಿಶಾಲ ಸಮಾಜದ ಯಾವುದೇ ವರ್ಗದಿಂದ ಗುರುಕುಲ ಶಿಕ್ಷಣಕ್ಕೆ ಬರ್ಲಿಕ್ಕೆ ಅವಕಾಶ ಇದೆ. ಅವರ ಜಾತಿಯ ಆಧಾರದ ಮೇಲೆ, ಅವರ ಇನ್ಕಮಿನ ಆಧಾರದ ಮೇಲೆ ಇಲ್ಲಿ ಆಯ್ಕೆ ಇರೋದಿಲ್ಲ. Hindu ಸಮಾಜದ ಯಾರು ಬೇಕಾದ್ರೂ ಬರ್ಬೋದು, ಯಾರು ಬೇಕಾದ್ರೂ ಇಲ್ಲಿ ಶಿಕ್ಷಣ ಪಡ್ಲಿಕ್ಕೆ ಅವಕಾಶ ಇದೆ. ವರ್ಷಕ್ಕೆ ನಾವು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಜನ ಮಕ್ಕಳು ಮಾತ್ರ ತಗೊಳ್ಳುವಂತಹದ್ದು, ಅಷ್ಟು ಜನಕ್ಕೆ ಅವಕಾಶ ಇರುತ್ತೆ.
ಅಷ್ಟೇ, ಸೀಮಿತ.
ಸೊ ಹಾಗೆ karnataka ದ ಎಲ್ಲ ಭಾಗದ ಅಕ್ಕಪಕ್ಕದ ರಾಜ್ಯಗಳ ಮಕ್ಕಳುಗಳು ಸಹ ಇಲ್ಲಿದ್ದಾರೆ. ಉದಾಹರಣೆಗೆ ನಿಮಗೆ ಒಂದೆರಡು ಪರಿಚಯ ಮಾಡಿಸ್ಕೊಂಡ್ರೆ ನೋಡಿ, ಯಶೋವರ್ಧನ್ ಅಂತೇಳಿ ಮೈಸೂರು ಈ ವಿದ್ಯಾರ್ಥಿ, ಹೌದು.
ಯಶೋವರ್ಧನ್,
ಅವನು ಹೃಷಿಕೇಶ ಅಂತೇಳಿ ಆ, ಕೊಡಗು ಸೋಮವಾರಪೇಟೆ ಅಲ್ಲ ಕೊಡ್ಲೆಪೇಟೆ, ಸೋಮವಾರಪೇಟೆ.
ಸೋಮವಾರಪೇಟೆ, ಹಾ.
ಸೊ ಇವೊಂದು ದಿಪೇನ್ ಅಂತೇಳಿ ಶಿರಾ, ಶಿರಾ ತುಮಕೂರು ಶಿರಾ.
ಶಿರಾ, ತುಮಕೂರು ಶಿರಾ,
ಇವೊಂದು ಇಲ್ಲಿ ಗೋಕರ್ಣ ಸಾಗರ ಅಂತೇಳಿ ಗೋಕರ್ಣ.
ಸಾಗರ,
ಹಂಗೆ ಹೌದು, ಬೇರೆ ಬೇರೆ ಕಡೆಯಿಂದ ಇಲ್ಲಿ ಮಕ್ಕಳುಗಳು ಒಂದೆಲ್ಲ karnataka ದ ಎಲ್ಲ ಭಾಗದ ಮಕ್ಕಳುಗಳು ಇದ್ದಾರೆ ಇಲ್ಲಿ. ಬೆಂಗಳೂರಿನವರು ಇದ್ದಾರೆ, ಬೆಳಗಾಂ, ಗುಲ್ಬರ್ಗ, ರಾಯಚೂರು ಎಲ್ಲ ಭಾಗದ ಮಕ್ಕಳುಗಳು ನಿಮಗೆ ಇಲ್ಲಿ ಸಿಗ್ತಾರೆ.
ಓ ಬೆಳಗಾಂ, ರಾಯಚೂರು, ಗುಲ್ಬರ್ಗ,
ನೋಡ, ಅವನು ಪ್ರಾಣ ನಂದಿ ಅಂತೇಳಿ ಊರು ಬಾಗಲಕೋಟೆ ವಿದ್ಯಾರ್ಥಿ.
ಹಾ, ಬಾಗಲಕೋಟೆ ಶಕ್ತಿ ಸಿಮೆಂಟ್. ಹ್ಮ್ ಎಲ್ಲ karnataka ದ ಎಲ್ಲ ಭಾಗದಿಂದ ಇದ್ದಾರೆ.
ಹೆಚ್ಚು ಕಡಿಮೆ ಎಲ್ಲ ಜಿಲ್ಲೆ ಮಕ್ಕಳು ಇಲ್ಲಿ ನಮಗೆ ಇಲ್ಲಿದ್ದಾರೆ ಶಿಕ್ಷಣಕ್ಕೆ.
ಒಂದು ಹನ್ನೊಂದು ವಯಸ್ಸಾಗಿರ್ಬೇಕು ಮಿನಿಮಮ್ ಅಂತೇನೋ ಹೇಳ್ತಿದ್ರಿ.
ಹನ್ನೊಂದನೇ ವಯಸ್ಸಿಗೆ ನಾವಿಲ್ಲಿ ಶಿಕ್ಷಣಕ್ಕೆ ತಗೊಳ್ಳುವಂತಹದ್ದು.
ಹಾ
ಹನ್ನೆರಡು ವರ್ಷ ಶಿಕ್ಷಣವನ್ನು ಕೊಡ್ತೀವಿ. ಶಿಕ್ಷಣ ಪೂರ್ಣ ಉಚಿತವಾಗಿರುತ್ತೆ.
ಹ್ಮ್
ಆಹಾರ, ಔಷಧಿ, ವಸತಿಗಳು ಉಚಿತವಾಗಿ ಕೊಡಬೇಕು ಅನ್ನುವಂತಹದ್ದು ನಮ್ಮ ಭಾರತೀಯ ಕಲ್ಪನೆ. ಮಾರಾಟದ ವಸ್ತು ಅಲ್ಲ ಅವು ಮೂರು ಅಂತ. ಇವತ್ತು ಇವು ಮೂರು ಮಾರಾಟ ಮಾರಾಟದ ವಸ್ತುಗಳಾಗಿದ್ದಾವೆ.
ಹೌದು,
ಮಾರಾಟದ ವಸ್ತು ಆಗಿರೋದ್ರಿಂದಾಗಿ ಸಮಾಜದಲ್ಲೆಲ್ಲವೂ ಹಣದಿಂದ ಅಳೆಯುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಪರಿಸ್ಥಿತಿ ಬಂದಿದೆ. ಹೌದು.
ಹಾಗಾಗಿ ಅದನ್ನು ಬದಲಾಯಿಸಬೇಕು ಅನ್ನುವಂಥ ಕಾರಣಕ್ಕೋಸ್ಕರನೇ ಶಿಕ್ಷಣದ ಒಂದು ಹೊಸ ಪ್ರಯೋಗವನ್ನು ಮಾಡಬೇಕು ಅಂತೇಳಿ ಶಿಕ್ಷಣ ತಜ್ಞರುಗಳೇ ಈ ಒಂದು ಯೋಚನೆಯನ್ನು ಮಾಡಿ, ಈ ನಮ್ಮ ಪ್ರಾಚೀನ ಕಾಲದಲ್ಲಿ ಏನು ಗುರುಕುಲಗಳಿತ್ತು, ಆ ರೀತಿಯಾದಂಥ ಗುರುಕುಲ ಶಿಕ್ಷಣವನ್ನೇ ಮತ್ತೆ ಪುನರಾರಂಭ ಮಾಡಬೇಕು ಅನ್ನುವಂತಹ ಉದ್ದೇಶವನ್ನು ಇಟ್ಟುಕೊಂಡು ಗುರುಕುಲ ಶಿಕ್ಷಣವನ್ನು ಆರಂಭ ಮಾಡಿದೆ. ಕಳೆದ ಇಪ್ಪತ್ತ ಎಂಟು ವರ್ಷಗಳ ಕೆಳಗೆ ಈ ಒಂದು ಚಿಂತನೆ ಬಂತು. ಮೊದಲು ಹೆಣ್ಮಕ್ಕಳುಗಳಿಗೆ ಗುರುಕುಲವನ್ನು ಶಿಕ್ಷಣ ಆರಂಭ ಮಾಡಿದ್ದು ಮತ್ತು ಮೈತ್ರಿ ಗುರುಕುಲಂ ಅಂತಂದು ಅಂತ. ಆಮೇಲೆ ಒಂದು ವರ್ಷ ಆದಮೇಲೆ ಗಂಡು ಮಕ್ಕಳಿಗೆ ಶಿಕ್ಷಣವನ್ನು ಆರಂಭ ಮಾಡಿದ್ದು. ಕೋ ಎಜುಕೇಶನ್ ಇಲ್ಲ ಅಂದರೆ ಆ ಹದಿಹರೆಯದ ವಯಸ್ಸಿನಲ್ಲಿ ಮಕ್ಕಳುಗಳು ಪ್ರತ್ಯೇಕವಾಗಿ ಅಧ್ಯಯನ ಮಾಡಿದರೆ ಹೆಚ್ಚು ಕಾನ್ಸಂಟ್ರೇಷನ್ ಮಾಡ್ಲಿಕ್ಕಾಗತ್ತೆ ಅನ್ನೋ ಕಾರಣಕ್ಕೋಸ್ಕರ ಅಧ್ಯಯನದಲ್ಲಿ ನಾವು ಪ್ರತ್ಯೇಕವಾಗಿ ಹೆಣ್ಮಕ್ಳಿಗೆ ಬೇರೆ ಶಿಕ್ಷಣ ಕೊಡ್ತೀವಿ, ಗಂಡು ಮಕ್ಕಳಿಗೆ ಬೇರೆ ಶಿಕ್ಷಣ ಕೊಡ್ತೀವಿ. ಶಿಕ್ಷಣ ಸಮಾನ, ಅವರಿಗೂ ಇದೇ ರೀತಿಯಾದ ಶಾಸ್ತ್ರದ ಶಿಕ್ಷಣಗಳನ್ನೇ ಕೊಡ್ತೀವಿ ನಾವು, ಭಾರತೀಯ ವಿದ್ಯೆಗಳನ್ನೇ ಕಲಿಸ್ಕೊಡ್ತೀವಿ, ವೇದ ಉಪನಿಷತ್ತುಗಳೆಲ್ಲದನ್ನು ಕಲಿಸ್ಕೊಡ್ತೀವಿ. ಹೆಣ್ಮಕ್ಳುಗಳು ವೇದ ಚೆನ್ನಾಗಿ ಹೇಳ್ತಾರೆ, ಸಂಸ್ಕೃತವನ್ನು ಚೆನ್ನಾಗಿ ಮಾತಾಡ್ತಾರೆ, ವೇದ ವಿದ್ವತ್ತುಗಳನ್ನೆಲ್ಲ ಗಳಿಸ್ತಾರೆ. ಇವರು ಸಹ ಅದೇ ರೀತಿಯಾದ ಎಲ್ಲ ವರ್ಗದ ಜನರಿದ್ರು ಎಲ್ಲರೂ ಸಹ ಇಲ್ಲಿ ವೇದ Sanskrit ಎಲ್ಲದನ್ನು ಸಮಾನವಾಗಿ ಕಲಿತಾರೆ. ಅವರ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಅವರ ಶಿಕ್ಷಣವನ್ನು ಅರಳಿಸುವಂತಹ ಒಂದು ವ್ಯವಸ್ಥೆ ಇದೆ. ಬನ್ನಿ ಒಳಗೆ.
ನಮಸ್ತೆ.
ನಮ್ಮ ಗುರುಕುಲ ಏನು ಶಿಕ್ಷಣ ಕೊಡ್ತೀವಿ, ಯಾಕೆ ಶಿಕ್ಷಣ ಕೊಡ್ತೀವಿ ಅನ್ನುವಂತಹದ್ದು ಇಲ್ಲಿ ನಾವು ಮೊದಲು ಬೋರ್ಡ್ ಹಾಕ್ಬಿಡ್ತೀವಿ. ಯಾರೇ ಬಂದ್ರು ಕುತ್ಕೊಂಡು ಫಸ್ಟ್ ಇದನ್ನ ನೋಡ್ಬಿಟ್ರೆ ಇಲ್ಲಿ ಏನ್ ಶಿಕ್ಷಣ ಇದೆ ಅನ್ನುವಂತಹದ್ದು ಗೊತ್ತಾಗುತ್ತೆ.
ಹ್ಮ್. ವ್ಯಕ್ತಿಯಲ್ಲಿ ಅರಳಬೇಕಾದ ಸದ್ಗುಣಗಳು.
ಶಿಕ್ಷಣದಿಂದ ವ್ಯಕ್ತಿಯಲ್ಲಿ ಏನು ಗುಣಗಳು ಅರಳ ಅರಳಬೇಕು, ಮುಂದೆ ಸಮಾಜಕ್ಕೆ ಅವನು ಯಾವ ರೀತಿ ಇರಬೇಕು ಅನ್ನುವಂತಹದ್ದನ್ನು ಕಲಿಸ್ಕೊಡುತ್ತೆ. ಪಂಚಮುಖಿ ಅಂತೇಳಿ ನಾವು ಶಿಕ್ಷಣ ಕೊಡುವಂತಹದ್ದು ವೇದ, ವಿಜ್ಞಾನ, ಯೋಗ, ಕೃಷಿ, ಕಲಾಕೌಶಲ ಅಂತಂದಂತ. ಈ ವೇದ ಅನ್ನುವಂತಹದ್ದು ನಮ್ಮ ಆರ್ಷಿಯ ಪರಂಪರೆಯಿಂದ ಪ್ರಾಚೀನ ಕಾಲದಿಂದ ಬಂದಿರುವಂತಹ ಒಂದು ಶಿಕ್ಷಣ ವ್ಯವಸ್ಥೆ. ಇದೆಲ್ಲವೂ ಸಹ Sanskrit ಮೂಲ ಇರುವಂತಹದ್ದೆಲ್ಲವೂ ಸಹ. ಹಾಗೆ ಇಲ್ಲಿ ಎಲ್ಲ ಮಕ್ಕಳಿಗೆ ಶಿಕ್ಷಣವನ್ನು ಸಂಸ್ಕೃತದಲ್ಲೇ ಕಲಿಸ್ಕೊಡ್ತೀವಿ. ಪ್ರಧಾನವಾಗಿ ಎಲ್ಲ ವಿಷಯಗಳನ್ನ ಹೆಚ್ಚು ಸಂಸ್ಕೃತದಲ್ಲೇ ಕಲಿತಾರೆ. ಆಧುನಿಕ ವಿಜ್ಞಾನ ಜೊತೆಗೆ ಭಾರತೀಯ ಎಲ್ಲ ವಿಜ್ಞಾನಗಳನ್ನು ಕಲಿತಾರೆ. ಯೋಗ ಜೀವನದ ಪದ್ಧತಿ. ಹಾಗಾಗಿ ಜೀವನದ ಬೆಳಗ್ಗೆ ಐದು ಗಂಟೆಗೆ ಏಳೋದ್ರಿಂದ ಹಿಡಿದು ನಿತ್ಯ ಯೋಗಾಸನ ಮಾಡ್ತಾರೆ, ಭಜನೆ, ಪೂಜೆ, ಧ್ಯಾನ ಎಲ್ಲದನ್ನು ಮಕ್ಕಳುಗಳು ಮಾಡ್ತಾರೆ. ಅನುಷ್ಠಾನ ಇತ್ಯಾದಿಗಳನ್ನ ಜಪವನ್ನೆಲ್ಲ ಮಾಡ್ತಾರೆ. ಅದೆಲ್ಲ ಸಹ ಯೋಗದ ಹಿನ್ನೆಲೆಯಲ್ಲೇ ಇರುತ್ತೆ. ಆಹಾರಗಳು, ವ್ಯವಹಾರ, ನಡವಳಿಕೆ ಎಲ್ಲವೂ ಸಹ ಯೋಗದ ಹಿನ್ನೆಲೆಯಲ್ಲಿ ಶಿಕ್ಷಣವನ್ನು ಕೊಡ್ತೀವಿ. ಹಾಗೆ ಕೃಷಿ ವಿಷಯದಲ್ಲಿ ಏನಿದೆ, ಸಾವಯವ ರೀತಿಯಲ್ಲಿ ಪ್ರಕೃತಿ ಪೂರಕವಾದಂತಹ ರೀತಿಯ ಕೃಷಿಯನ್ನ ಇಲ್ಲಿ ಮಾಡುವಂತಹದ್ದು. ಮಕ್ಕಳೇ ತರಕಾರಿ, ಹಣ್ಣು, ಹೂವು ಇತ್ಯಾದಿಗಳನ್ನೆಲ್ಲ ಬೆಳೀತಾರೆ. ಸೊ ಅದು ಅವರಿಗೆ ಸ್ವ ಒಂದು ಸ್ವಾವಲಂಬಿ ಜೀವನವನ್ನ ಕಲಿಸ್ಕೊಡತ್ತೆ. ಕಲಾಕೌಶಲ, ಸಂಗೀತ, ವಾದ್ಯ, ನೃತ್ಯ ಇತ್ಯಾದಿಗಳೆಲ್ಲ ಇದೆ.
ಹ್ಮ್.
ಸೊ ಅದರಲ್ಲಿ ಯಾರಿಗೆ ಯಾವ್ದ್ರಲ್ಲಿ ಆಸಕ್ತಿ ಇದೋ ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ಅವರು ಕಲೆಗಳಲ್ಲಿ ಶಿಕ್ಷಣವನ್ನು ಪಡೆಯಲಿಕ್ಕೆ ಅವಕಾಶ ಇದೆ.
ಶಿಕ್ಷಣ ಸಿಗತ್ತೆ.
ಸೊ ಇದು ಶಾಲೆ ಅಲ್ಲ, ಇದು ಶಿಕ್ಷಣ. ಇದು ಸಂವಾದದಿಂದ ನಾವು ಶಿಕ್ಷಣವನ್ನು ಕೊಡ್ತೀವಿ.
ಅದೇ ಫಸ್ಟ್ ವರ್ಡ್ ನೋಡಿದೆ.
ಬರೀ ಟೀಚರ್ ಹೇಳಬೇಕು, ಅವ್ರು ಕೇಳಬೇಕು ಅಂತಿಲ್ಲ. ಯಾರು ಯಾವ ಬೇಕಾದ್ರೂ ಪ್ರಶ್ನೆ ಕೇಳಲಿಕ್ಕೆ ಅವಕಾಶಗಳಿರುತ್ತೆ. ಮುಕ್ತವಾಗಿ ಅವರು ಇದು ಮಾಡ್ಬೋದು. ಒಂದು ಹೋಮ್ ವರ್ಕ್ಗಳು ಭಾರ ಇರೋದಿಲ್ಲ ಇಲ್ಲಿ. ಅಧ್ಯಯನ ಪ್ರಧಾನ ಅವರಿಗೆ. ಇನ್ನು ಪಠ್ಯಪುಸ್ತಕಗಳ ಚೌಕಟ್ಟಿಲ್ಲ. ಚೌ ಚೌಕಟ್ಟಿಲ್ಲದೆ ಎಷ್ಟು ವಿಸ್ತಾರ ಬೇಕಾದ್ರೂ ಅಧ್ಯಯನ ಮಾಡ್ಲಿಕ್ಕೆ ಅವಕಾಶ ಇದೆ. ಇಷ್ಟೇ ಕಲಿಬೇಕು ಅಂತ ಫ್ರೇಮ್ ವರ್ಕ್ ಹಾಕೋದಿಲ್ಲ.
ಅಂದ್ರೆ ಕಲಿಯೋಕೆ ಹಂಬಲ ಇದ್ದಲ್ಲಿ ಗುರು ಎಲ್ಲದನ್ನೂ ಕಲಿದುಕೊಡ್ಬಲ್ಲ,
ಹೌದು, ಎಷ್ಟು ಆಸಕ್ತಿ ಇದೆ, ಎಷ್ಟು ಸಾಮರ್ಥ್ಯ ಇದೆ ಅಷ್ಟು ಕಲಿಬೋದು. ನಮಗೆ ಕಲಿಸ್ಲಿಕ್ಕೆಲ್ಲ ಸಾಧ್ಯ ಇದ್ರೆ ಯಾರು ಕಲಿಬೋದು ಆ ಜಾಗವನ್ನು ತೋರಿಸ್ತೀವಿ, ಅಲ್ಲಿ ನಾವು ಕಲಿಸ್ಕೊಡ್ತೀವಿ ಅವ್ರಿಗೆ ಕಲೀಲಿಕ್ಕೆ ಆಸಕ್ತಿಗೆ.
ಹೆಚ್ಚಿನ ಆಸಕ್ತಿ ಇದ್ದಲ್ಲಿ.
ಅದಕ್ಕೆ ಅನುಗುಣ ಅವರು ಉನ್ನತ ಅಧ್ಯಯನಗಳಲ್ಲಿ ಹಾಗೆ ವಿದ್ವಾಂಸರ ಪದತಲದಲ್ಲಿ ಕುಳಿತು ಅಧ್ಯಯನ ಮಾಡಬೇಕು ಅನ್ನುವಂಥದ್ದು ನಮ್ಮ ಭಾರತೀಯ ಪರಂಪರೆ ಇರುವಂತಹದ್ದು. ಹಾಗೆ ಅಂತಹ ವಿದ್ವಾಂಸರ ಹತ್ರ ಹೋಗಿ ಅವರು ಕಲೀಲಿಕ್ಕೆ ಅವಕಾಶಗಳಿರುತ್ತೆ. ಅದು ಸಂಗೀತ ಇರ್ಬೋದು, ಕಲೆ ಇರ್ಬೋದು, ವಿಜ್ಞಾನ ಇರ್ಬೋದು, ಕೃಷಿ ಇರ್ಬೋದು, ಎಲ್ಲ ವಿಷಯ. ಕೃಷಿ ಒಬ್ಬ ಒಳ್ಳೆ ರೈತ ಇದ್ರೆ ಅವ್ರ ಹತ್ರ ಕರ್ಕೊಂಡೋಗಿ ಕೃಷಿಯನ್ನು ಕಲಿಸ್ಕೊಡ್ತೀವಿ. ಹಾಗೆ ನಾನಾ ರೀತಿಯಾಗಿ ಅವರ ಜೀವನವನ್ನು ರೂಪಿಸ್ಕೊಳ್ಳಿಕ್ಕೆ ಏನ್ ಬೇಕು, ಸ್ವಾವಲಂಬಿಯಾಗಿ ಬದುಕಲಿಕ್ಕೆ ಏನ್ ಬೇಕು, ಸ್ವಾಭಿಮಾನಿಯಾಗಿ ಏನ್ ಬದುಕಲಿಕ್ಕೆ ಬೇಕು, ಅದನ್ನ ನಾವು ಕೊಡ್ತೀವಿ.
ಓ ಹ್ಮ್.
ಒಟ್ಟು ನಮ್ಮ ಗುರು ಒಟ್ಟು ಶಿಕ್ಷಣದ ವ್ಯವಸ್ಥೆ ಏನಿದೆ, ಇದು ancient root fruit modern fruit ಅಂತಂದು, ancient root modern fruit ಅಂತಂದಂತ ನಮ್ಮ ಪುರಾತನ ಪರಂಪರೆಯ ಬೇರುಗಳಿಂದ ಬಂದಿರುವಂತಹ ಆಧುನಿಕ ಜಗತ್ತಿಗೆ ಬೇಕಾದ ರೀತಿಯಲ್ಲಿ ಅವರು ಬದುಕುವಂತಹ, ಆಧುನಿಕ ಜಗತ್ತಿಗೆ ಏನ್ ಕೊಡ್ಬೇಕೋ ಅದನ್ನು ಕೊಡುವಂಥ ವ್ಯಕ್ತಿಗಳಾಗಬೇಕು.
modern fruit, ಪುರಾತನ ಬೇರುಗಳು ಫಲ. ಹ್ಮ್.
ಅದು ನಡವಳಿಕೆ, ಸಂಸ್ಕಾರ, ವ್ಯವಹಾರ ಎಲ್ಲದರಲ್ಲೂ ಅವರು ಆ ಒಂದು ಸ್ವಭಾವ ಗುಣ ನಡವಳಿಕೆಗಳಿಂದ ಅವರು ಜಗತ್ತಿಗೆ ಕೊಡುವಂಥ ವ್ಯಕ್ತಿಗಳಾಗಬೇಕು ಅನ್ನೋ ಹಿನ್ನೆಲೆಯಲ್ಲಿ ಇಲ್ಲಿ ನಾವು ಶಿಕ್ಷಣವನ್ನು ಕೊಡ್ತೀವಿ. ಒಟ್ಟು ನಾವು ಹನ್ನೆರಡು ವರ್ಷ ಶಿಕ್ಷಣದಲ್ಲಿ ಐದು ವರ್ಷವನ್ನು ಅಧಿಶೀಲ ಅಧಿಶೀಲದ ಭಾಗದಲ್ಲಿ ಕಲಿಸ್ತೀವಿ ಅವ್ರಿಗೆ. ಅಲ್ಲಿ ಶ್ರದ್ಧಾ, ಮೇಧ, ಪ್ರಜ್ಞಾ ಅಂತ ಅದು ಸಾಮಾನ್ಯವಾಗಿ ಸಂಸ್ಕಾರಕ್ಕೆ ಸಂಬಂಧಪಟ್ಟಂತೆ ಇರುತ್ತೆ.
ಇನ್ನು ಪ್ರತಿಭಾ ಧೃತಿ ಎನ್ನುವಂತಹದ್ದು ಅವರ ಪ್ರತಿಭೆ ವಿಕಾಸ ಆಗಲಿಕ್ಕೋಸ್ಕರ ಇರುವಂತಹದ್ದು. ಅದಾದಮೇಲೆ ಉನ್ನತ ಶಿಕ್ಷಣಗಳು ಕಾಲೇಜ್ ಶಿಕ್ಷಣವನ್ನು ಕೊಡ್ತಾರೆ. ಆದರೆ ಶಾಸ್ತ್ರದ ವಿಷಯಗಳಲ್ಲಿ ಇತ್ಯಾದಿಗಳಲ್ಲಿ ಆಳವಾದ ಅಧ್ಯಯನವನ್ನು ಮಾಡ್ತಾರೆ, ಯೋಗದಲ್ಲಿ ಆಳವಾದ ಅಧ್ಯಯನ ಮಾಡ್ತಾರೆ, ಕೃಷಿಯಲ್ಲಿ ಆಳವಾದ ಅಧ್ಯಯನ ಮಾಡ್ತಾರೆ, Sanskrit ಕ್ಷೇತ್ರದಲ್ಲಿ ಆಳವಾದ ಅಧ್ಯಯನ ಮಾಡ್ತಾರೆ. ಸೊ ತಗೊಳ್ಳುವಾಗಲೇ ಈ ನಾಲ್ಕು ಕ್ಷೇತ್ರಗಳನ್ನು ತೋರಿಸ್ತೀವಿ ನಾವು. ಇದರಲ್ಲಿ ಆಸಕ್ತಿ ಇರಬೇಕು. ಆಸಕ್ತಿ ಇರುವಂಥ ವಿದ್ಯಾರ್ಥಿಗಳನ್ನು ನಾವು ಇಲ್ಲಿಗೆ ಆಯ್ಕೆ ಮಾಡ್ಕೊಳ್ತೀವಿ.
ಈ ಈ ವಿಚಾರಕ್ಕೆ.
ಹೌದು, ಈ ಗುರುಕುಲಕ್ಕೆ ಆಯ್ಕೆ ಮಾಡ್ಕೊಳ್ತೀವಿ.
ಅಂದ್ರೆ ಈ ಮಕ್ಳುಗಳಾಗ್ಲೇ ಮೊದಲನೇ ಬ್ಯಾಚ್ಗಳೆಲ್ಲ ಹೊರಗೆ ಹೋಗಿದ್ಯಾ? ಫಸ್ಟ್ ಸ್ಟಾರ್ಟ್ ಆಗಿದ್ಯಾ ಯಾವಾಗ?
ಇದು ಸಾವಿರದ ಒಂಬೈನೂರ ಎಂಬತ್ತ ಮೂರು ಎಂಬತ್ನಾಲ್ಕರಲ್ಲೇ ಆರಂಭ ಆಗಿರುವಂತಹದ್ದು ಮೂಲ.
ಹುಟ್ಟಕ್ಕಿಂತ ಮುಂಚೆನೆ.
ಹಾಗಾಗಿ ಸಾಕಷ್ಟು ಬ್ಯಾಚ್ಗಳು, ಸುಮಾರು ಒಂದು ಹದಿನಾರು ಬ್ಯಾಚ್ಗಳು ಇಲ್ಲಿಂದ ಹೊರಗೋಗಿದೆ ಈಗಾಗಲೇ.
ಭಾರತದ ವಿವಿಧ ಕ್ಷೇತ್ರಗಳಲ್ಲಿ ವಿಶ್ವಾದ್ಯಂತ ಇವ್ರುಗಳಿದ್ದೇ ಇದ್ದಾರೆ.
ಹೌದು, ಎಲ್ಲ ಹೌದು ಹೌದು ಎಲ್ಲ ಕಡೆಗೂ ಇದ್ದಾರೆ. ಹೌದು, ಬೇರೆ ಬೇರೆ ದೇಶಗಳಲ್ಲೂ ಇದ್ದಾರೆ. ಬೇರೆ ದೇಶ ಇದ್ದಾರೆ.
ಇಲ್ಲಿಯ ಶಿಷ್ಯರಿಂದ ಇಡೀ ವಿಶ್ವವ್ಯಾಪಿ ಆಗಿದೆ.
ಹೌದು, ವಿಶ್ವವ್ಯಾಪಿ ಆಗಿದೆ. ಬೇರೆ ಬೇರೆ ದೇಶಗಳಲ್ಲೂ ಕೆಲಸ ಮಾಡ್ತಾ ಇದ್ದಾರೆ.
ಇವೆಲ್ಲ ಈಗಿನ ಬಾಲ್ಯ ಮುಂದಿನ ಪ್ರಜೆಗಳ, I mean ಏನ್ ಹೇಳ್ತೀವಿ, ಭಾರತೀಯ ತತ್ವನ ಮತ್ತೆ ಇಲ್ಲಿಯ ಸಂಸ್ಕೃತಿಯನ್ನ, ಸನಾತನತನ ಹೇಳ್ಕೊಡುವಂತಹ
ಹೌದು ಹೌದು, ಅದಕ್ಕೆ ನಾವು ಅವ್ರನ್ನ ಸಾಂಸ್ಕೃತಿಕ ರಾಯಭಾರಿಗಳು ಅಂತ ಕರಿತೀವಿ ನಾವು.
ಸಾಂಸ್ಕೃತಿಕ ರಾಯಭಾರಿಗಳು,
ನಮ್ಮ ಸಂಸ್ಕೃತಿಯನ್ನು ಜಗತ್ತಿನಾದ್ಯಂತ ಕೊಂಡೊಯ್ಯಬೇಕಾದಂಥ ವ್ಯಕ್ತಿಗಳು ಅವರು.
they are brand ambassadors
ಹೌದು, brand ambassadors.
of Indian culture. ಅವ್ರಿಗೆ ಎಲ್ಲ ಭಾಷೆಗಳನ್ನು ಹೇಳ್ಕೊಡ್ಲಾಗತ್ತಾ?
ನಾಲ್ಕು ಭಾಷೆಯನ್ನು ಕಲಿಸ್ಕೊಡ್ತೀವಿ ನಾವಿಲ್ಲಿ.
ಹಾ
ಪ್ರಧಾನವಾಗಿ Sanskrit ಕಲಿತಾರೆ, ಯಾಕಂದ್ರೆ ನಮ್ಮೆಲ್ಲ ಭಾರತೀಯ ವಿದ್ಯೆಗಳು ಇತ್ಯಾದಿಗಳು ಇರುವಂತಹದ್ದು ಸಂಸ್ಕೃತದಲ್ಲಿ.
ಹ್ಮ್
ಎಲ್ಲ ಗ್ರಂಥಗಳು ಸಿಕ್ಕುವಂಥದ್ದು ಮೂಲ ಎಲ್ಲ ಸಂಸ್ಕೃತವೇ.
ಹ್ಮ್
ಹಾಗೆ ಸಂಸ್ಕೃತವನ್ನು ಚೆನ್ನಾಗಿ ಕಲಿಸ್ಕೊಡ್ತೀವಿ. ಮುಂದೆ ಅವರೆಲ್ಲ ಪರೀಕ್ಷೆಗಳನ್ನ ಸಂಸ್ಕೃತದಲ್ಲೇ ಬರೀತಾರೆ. ಎಸ್ ಎಸ್ ಎಲ್ ಸಿ ಇರ್ಬೋದು, ಪಿ ಯು ಸಿ ಇರ್ಬೋದು, ಡಿಗ್ರಿ ಎಲ್ಲವೂ ಸಹ ಸಂಸ್ಕೃತದಲ್ಲೇ ಬರೀತಾರೆ ಅವರು. ಹಾಗೆ ಸಂಸ್ಕೃತದಲ್ಲಿ ಬರಿ ಮೇನ್ ಬರೀತಾರೆ.
Sanskrit ಮೈನ್ ಫಸ್ಟ್
ಇನ್ನು ಕನ್ನಡ ಭಾಷೆ ಸಹಜವಾಗಿ ಬರುತ್ತೆ. ಕನ್ನಡ ಚೆನ್ನಾಗಿ ಓದುವ, ಬರೆಯುವ, ಮಾತನಾಡುವ, ವ್ಯವಹಾರ ಮಾಡುವಂತಹ ಕೌಶಲವನ್ನು ಕಲಿಸ್ಕೊಡ್ತೇವೆ ಕನ್ನಡದಲ್ಲಿ.
ವ್ಯಾವಹಾರಿಕ
ಇನ್ನು ಅವರಿಗೆ ಇಂಗ್ಲೀಷು, ಆಂಗ್ಲ ಭಾಷೆ ಏನಿದೆ, ಆಂಗ್ಲ ಶಿಕ್ಷಣವನ್ನು ಕೊಡ್ತೇವೆ ಅವ್ರಿಗೆ ಓದಲಿಕ್ಕೆ, ಬರೀಲಿಕ್ಕೆ, ಮಾತಾಡಲಿಕ್ಕೆ, ವ್ಯವಹಾರಕ್ಕೆ ಏನು ಬೇಕು. ಯಾಕೆಂದರೆ ನಮ್ಮ ಭಾರತೀಯ ಪರಂಪರೆ ವಿಚಾರಗಳು ಜಗತ್ತಿಗೆ ತಲುಪಬೇಕಾದರೆ ಅದು ಆಂಗ್ಲ ಭಾಷೆ ಮೂಲಕ ತಲುಪಬೇಕಾಗತ್ತೆ.
ಮಾಧ್ಯಮ,
ಮಾಧ್ಯಮ ಆಂಗ್ಲ ಭಾಷೆ ಆಗುತ್ತೆ. ಹಾಗಾಗಿ ಅವರು ಭಾಷೆಯ ರೂಪದಲ್ಲಿ ಅದನ್ನು ಚೆನ್ನಾಗಿ ಕಲಿತಾರೆ. ಆದರೆ ಸಂಸ್ಕೃತಿಯ ರೂಪದಲ್ಲಿ ಅಲ್ಲ.
ಸಂವಹನ ಮಾಧ್ಯಮ
ಆಂಗ್ಲರ ಸಂಸ್ಕೃತಿ ನಮಗೆ ಅಗತ್ಯ ಇಲ್ಲ, ಅವರ ಭಾಷೆ ನಮಗೆ ಅಗತ್ಯ ಇದೆ ಜಗತ್ತಿಗೆ ಕೊಡಲಿಕ್ಕೆ.
ಮಾಧ್ಯಮ
hindi ಸಹಜವಾಗಿ ಅವರಿಗೆ Sanskrit ಬರೋದ್ರಿಂದ hindi ಸಹಜವಾಗಿ ಬರುತ್ತೆ, ಅದು ಹಿಡಿತಾ ಇರುತ್ತೆ.
ಹೌದು, ಅದ್ರ ಮೇಲೆ ಪೂರ್ಣ ಹಿಡಿತಾ ಇರುತ್ತೆ. ಸರಿ,
ನಾಲ್ಕು ಭಾಷೆಗಳನ್ನು ಚೆನ್ನಾಗಿ ಕಲಿತಾರೆ ಇಲ್ಲಿ.
ತಮಿಳು ಅಥವಾ ತೆಲುಗು ಆ ರೀತಿಯಾದ ಅವಕಾಶಗಳಿಲ್ಲ.
ಸ ಹಾಂ ಇಲ್ಲ, ಅವ್ರ ಮನೆಯಿಂದ ಬಂದಿದ್ದರೆ ಇಲ್ಲಿ ತುಳು ಭಾಗದವರು ಇದ್ದಾರೆ, ಕೊಂಕಣಿ ಭಾಗದವರು ಇದ್ದಾರೆ, karnataka ದ ಬೇರೆ ಬೇರೆ ಭಾಷೆಗಳು ಇದ್ದಾವೆ, ಉತ್ತರ karnataka ಭಾಷೆ ಇದೆ.
ಹಾಂ ಹಾಂ ಹೌದೌದೌದು, ತನ್ನದೇ ಆದ ಇದು ಹವ್ಯಕರಿದ್ದಾರೆ.
ಹಾಗೆ ಅವ್ರ ಮನೆ ಭಾಷೆ ಏನಿದೆ ಅದನ್ನು ಅವರು ಮಾತಾಡ ಹಾಂ ಹೌದು, ಮನೆ ಭಾಷೆ ಮಾತಾಡ್ತಾರೆ.
ಹೌದು, ಹ್ಮ್
ಆದರೆ ಹೆಚ್ಚಿನ Sanskrit ಸಂಭಾಷಣೆ ಮಾಡುವಂಥದ್ದು ಮಕ್ಕಳುಗಳೆಲ್ಲ ಸಂಸ್ಕೃತದಲ್ಲಿ ವ್ಯವಹಾರ ಮಾಡುವಂಥದ್ದು.
Sanskrit ಅಂದ್ರೆ ಮತ್ತೂರು, shimoga ದ ಮತ್ತೂರು ಇದೆಯಲ್ಲ, Sanskrit ವಿಲೇಜ್ ಗ್ರಾಮ ಅಂತ ಹೇಳಿ ಕರ್ಕೊಂಡಿದೆ.
ಹೌದು, ಮತ್ತೂರು Sanskrit ಗ್ರಾಮ ಅಂತ ಕರಿತೀವಿ ನಾವು.
ಆ ರೀತಿಯಾಗಿ ಎಲ್ಲರೂ ಈಗ ಸಂಸ್ಕೃತದಲ್ಲಿ ವ್ಯವಹರಿಸ್ತಾರೆ.
ಹೌದು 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 ಹೌದು, ಇಲ್ಲಿ ಸಂಸ್ಕೃತದಲ್ಲಿ ವ್ಯವಹಾರ ಮಾಡ್ತಾರೆ.
ಮಕ್ಕಳುಗಳು ಅವರದೇ ಅವ್ರದ ಮಾತಾಡ್ಕೋಬೇಕಾದ್ರೆ ಅವರ ಸಂಸ್ಕೃತದಲ್ಲೇ ಮಾತಾಡಬಹುದು.
ಹಾಂ, ಸಂಸ್ಕೃತದಲ್ಲಿ ಮಾತಾಡ್ತಾರೆ, ಸಂಸ್ಕೃತದಲ್ಲಿ ವ್ಯವಹಾರ ಮಾಡ್ತಾರೆ.
ಅಂದ್ರೆ ಅವರಿಗೆ ಮುಂದೇನು ಯಾವುದೇ ಸಂವಹನ ಸಮಸ್ಯೆಗಳು ಇರೋದಿಲ್ಲ.
ಚಟುವಟಿಕೆಗಳು ಇರೋದಿಲ್ಲ ಇರೋದಿಲ್ಲ. ಭಾಷೆಯ ಶುದ್ಧತೆ, ಸ್ಪಷ್ಟತೆ ಚೆನ್ನಾಗಿರುತ್ತೆ ಅವರಿಗೆ ಸಂಸ್ಕೃತದಿಂದಾಗಿ.
ಹ್ಮ್ ತುಳಸಿ ಕಟ್ಟೆ ಇದೆ, ಕೃಷ್ಣ ತುಳಸಿ ಅನ್ಸುತ್ತೆ.
ಹೌದು, ಎಲ್ಲ ಇದು ಇದ್ರ ತುಳಸಿ, ಇದು ಕೃಷ್ಣ ತುಳಸಿ ಕಪ್ಪಿರುತ್ತೆ ಎಲ್ಲ ನಿಮಗೆ.
ಹಾ, ಇದು
ಇದು ತುಳಸಿ, ಸಾಮಾನ್ಯ ತುಳಸಿ ಇದು.
ಸಹಜ ಎಂತ
ಹ್ಞೂ, ಸಹಜ ತುಳಸಿ.
ಇದೊಂದು ವಿಶಿಷ್ಟವಾಗಿರುವಂತಹ ಮೂರ್ತಿ ಇದು.
ಓ, ಶಿವಲಿಂಗು ಇದೆ, ಅದಕ್ಕೆ ಇಂಪ್ರಿಗ್ನೇಷನ್ ಆಗಿದೆ.
ಶಿವಲಿಂಗ ಇದೆ, ಸುತ್ತಲೂ ನಾಲ್ಕು ದೇವ್ ದೇವರುಗಳಿದ್ದಾವೆ ದೇವರುಗಳಿದ್ದಾವೆ.
ಹಾಂ ಹೌದು, ಗಣಪತಿ, ಷಣ್ಮುಖ,
ಇದು ಗಣಪತಿ, ಇದು ವಿಷ್ಣು, ಇದು ಸೂರ್ಯ,
ವಿಷ್ಣು, ಸೂರ್ಯ,
ಈ ಕಡೆಗೆ ಅಂಬಿಕೆ. ಇದು ಪೂರ್ವ ದಿಕ್ಕಿದು.
ಸೂರ್ಯ ಅಂಬಿಕೆ.
ಹಾಂ
ಪೂರ್ವ ದಿಕ್ಕು ಅಧಿಪತಿ ಸೂರ್ಯ.
ಪೂರ್ವ ದಿಕ್ಕಿಗೆ
ಸಪ್ತಾಶ ರಥಾರೂಢಂ ಅಂತನ್ನುವಂಥ ಏಳು ಅಶ್ವಗಳ ಮೇಲೆ ಇರುವಂತಹ ಸೂರ್ಯ ಇದೆ.
ಹಾಂ ಹಾಂ ಹಾಂ
ದಕ್ಷಿಣ ದಿಕ್ಕು ಅಂಬಿಕೆ, ಕೈಯಲ್ಲಿ ಶಿವ ಇದೆ ಮತ್ತು ಗಣಪತಿ ಇದೆ, ಶಕ್ತಿ ದೇವತೆ ಅಂತನ್ನುವಂಥ.
ಅಂಬಿಕೆ
ದಕ್ಷಿಣಕ್ಕೆ ಅಂಬಿಕೆಗೆ.
ಹೌದು, ಸಿಂಹ ವಾಹಿನಿ ಅಂತ.
ಹ್ಮ್.
ಇನ್ನು ಇದು ಪಶ್ಚಿಮ, ಪಶ್ಚಿಮಕ್ಕೆ ಗಣಪತಿ, ಮೂಷಿಕ ವಾಹನ, ಮೂಷಿಕ ವಾಹನ.
ಪಶ್ಚಿಮ ಗಣಪತಿ. ಹ್ಮ್. ಪಶ್ಚಿಮ ಗಣಪತಿ, ದಕ್ಷಿಣಕ್ಕೆ ಅಂಬಿಕೆ.
ಹೌದು. ಸೊ ಇದು ಗರುಡ ವಾಹನ, ವಿಷ್ಣು ಉತ್ತರ ಮುಖಿಯಾಗಿರುವಂತಹ, ಮಧ್ಯದಲ್ಲಿ ಶಿವಲಿಂಗ.
ಹ್ಮ್. ಉತ್ತರಕ್ಕೆ. ಹ್ಮ್.
ಶಿವಲಿಂಗ ಯಾಕೆಂದ್ರೆ ನಿರಾಕಾರ ಅಂತ, ದೇವನೊಬ್ಬ ನಾಮ ಹಲವು ಅಂತನ್ನುವಂಥ, ಯಾವ ಹೆಸರಿನಿಂದ ನಾರ ಕರೀರಿ ದೇವರು ಒಬ್ಬರೇ ಅಂತನ್ನುವಂಥ, ಯಾವ ಪೂಜೆ ಯಾವ ರೀತಿ ನಾರ ಮಾಡಿ ದೇವರೊಬ್ಬರೇ ಅಂತನ್ನುವಂಥ.
ನಿರಾಕಾರ.
ಈ ಪಂಚಾಯತನ ಪೂಜಾ ಪದ್ಧತಿನ ಎಂಟನೇ ಶತಮಾನದಲ್ಲಿ ಶಂಕರಾಚಾರ್ಯರು ಜಾರಿಗೆ ತರ್ತಾರೆ. ಯಾಕೆ ತರ್ತಾರೆ ಅಂದ್ರೆ ಅವ್ರು ದೇಶದ ಉದ್ದಕ್ಕೆ ಅವರು ಸುತ್ತಾಡಿದಾಗ ದೇವರ ಹೆಸರಿನಲ್ಲಿ ಕಲಹಗಳು ಜಗಳಗಳು ಜಾಸ್ತಿ ಇರುತ್ತೆ, ಯಾರು ಶ್ರೇಷ್ಠ ದೇವರುಗಳಲ್ಲಿ ಅಂತನ್ನುವಂಥ ಅವಾಗಲೇ ಜಾಸ್ತಿ ಇದ್ದಿದ್ದು.
ಅವಾಗಲೂ ಇತ್ತು. ಹ್ಞೂ
ಅದರಲ್ಲೂ ಬೌದ್ಧರದ್ದು ನಾಸ್ತಿಕವಾದ, ವೈದಿಕರಲ್ಲಿ ದೇವರುಗಳ ಹೆಸರಲ್ಲಿ ಜಾತೀಯವಾದ ಈ ಸಂಘರ್ಷವನ್ನು ಹೋಗಲಾಡಿಸಲಿಕ್ಕೋಸ್ಕರ ಅವರು ಶಿವಚಂದ್ ಪಂಚಾಯತನ ಪದ್ಧತಿಯ ಪೂಜೆಯನ್ನು ಜಾರಿಗೆ ತರ್ತಾ ಇರೋರು.
ಹ್ಞೂ
ನೀವು ಯಾವುದೇ ಹೆಸರಿಂದ ಪೂಜೆ ಮಾಡಿ ನಿರಾಕಾರನಾಗಿರುವಂಥ ದೇವನು ಒಬ್ಬನೇ ಇದ್ದಾನೆ, ಆ ಶಿವ ನಿರಾಕಾರ ರೂಪವನು ಅಂತನ್ನುವಂಥ, ಅದಕ್ಕೆ ಅವನು ರೂಪ ಇಲ್ಲ ಅವನಿಗೆ ಅಂತನ್ನುವಂಥ.
ಶಂಕ್
ಹಾಗೆ ಪಂಚಾಯತನ ಪೂಜಾ ಪದ್ಧತಿಯನ್ನು ಎಂಟನೇ ಶತಮಾನದಲ್ಲಿ ಶಂಕರಾಚಾರ್ಯರಿಂದ ಆ ಪೂಜಾ ಪದ್ಧತಿ ತರ್ತಾರೆ, ಪಂಚಾಯತನ ಪೂಜಾ ಪದ್ಧತಿ ಅಂತನ್ನುವಂಥ.
ಏನು ಪಂಚ ಪಂಚಾಯತನ ಪೂಜಾ ಪದ್ಧತಿ.
ಕೆಲವು ಕಡೆಗೆ ಐದು ಪ್ರತ್ಯೇಕ ಮೂರ್ತಿಗಳದ್ದು ಗೋಪುರಗಳದ್ದು ಇರುವಂತಹದ್ದಿದೆ. ಇದನ್ನ ಒಬ್ರು ಸುರೇಶ್ ಗುಡಿಗಾರ್ ಅಂತವ್ರು ಅವ್ರು ಕಲ್ಪನೆ ಮಾಡಿ ಇದನ್ನು ಒಂದೇ ಮೂರ್ತಿಯಲ್ಲಿ ಐದು ದೇವತೆಗಳನ್ನ ತರುವಂತಹ ಒಂದು ವ್ಯವಸ್ಥೆಯನ್ನು ಅವ್ರು ಮಾಡಿದ್ದಾರೆ. ಸೊ ಕಳೆದ ಒಂದು ಹದಿನೈದು ವರ್ಷಗಳಿಂದ ನಾವು ಇದನ್ನ ಈ ರೀತಿಯಲ್ಲಿ ಇಟ್ಟು ಪೂಜೆಯನ್ನು ಮಾಡುವಂತಹ ಒಂದು ವ್ಯವಸ್ಥೆಯನ್ನ ತಂದಿದ್ದೀವಿ ಇದ್ದೀವಿ ಪಂಚಾಯತ್. ಇದು ನಮ್ಮ ಗುರುಕುಲ ಎಂದ್ರೆ ಅಷ್ಟು ಕಟ್ಟಡ ಎಂಟು ಭುಜಗಳಿದೆ, ಅಷ್ಟಭುಜಾಕೃತಿ ಅಂತ ಅನ್ನುವಂಥ.
ಹ್ಞೂ ಹೌದಲ್ಲ, ಅಷ್ಟಕೋನ.
ಎಲ್ಲಿ ನಿಂತು ನೋಡಿದ್ರು ಏನ್ ಚಟುವಟಿಕೆ ನಡೆಯುತ್ತೆ ನಮಗೆ ಕಾಣಿಸುತ್ತೆ ಗುರುಕುಲದ ಮಕ್ಕಳದ್ದು.
ಓ ಹೌದಲ್ಲ, ಕರೆಕ್ಟ್.
ಯಾರು ಬರ್ತಾರೆ, ಯಾರು ಹೋಗ್ತಾರೆ, ಯಾರು ಇದು ಮಾಡ್ತಾರೆ, ಎಲ್ಲವೂ ಪೂರ್ಣ ಚಟುವಟಿಕೆ ಒಂದು ವ್ಯೂವಿನಲ್ಲಿ ಅಷ್ಟು ಸಿಗುತ್ತೆ ನಮಗೆ.
ಅಂದ್ರೆ ಈಗ ಇವತ್ತಿನ ಗುರುಕುಲದಲ್ಲಿ ಇವತ್ತು ಮಕ್ಕಳಿಗೆ ಪ್ರಚಲಿತ ವಿದ್ಯಮಾನಗಳ ಬಗ್ಗೆ ಅರಿವಿರ್ಬೇಕು. ಅದಕ್ಕೆ ಒಂದು ಏನ್ ಆತರ ಅಂದ್ರೆ ಈಗ ಟಿವಿ ಮನ ಅದು
ಹಾಂ, ಹೊರ
ಟಿವಿ ಇದೆ,
ಪ್ರಚಲಿತ ವಿದ್ಯಮಾನಗಳ ಬಗ್ಗೆ,
ಜಗತ್ತಿನ ವಿಚಾರಗಳು. ಹಾಂ,
ಟಿವಿ ಇದೆ, ಹೌದು ಟಿವಿ ಇದೆ.
ಪ್ರಚಲಿತ ವಿದ್ಯಮಾನಗಳ ಬಗ್ಗೆ.
ಪ್ರತಿನಿತ್ಯ news ನೋಡ್ತಾರೆ, ಧಾರಾವಾಹಿಗಳು ನೋಡಲ್ಲ ಅಷ್ಟೇ.
ಹಾ, ಅದು ಓಕೆ. ಅದು ಹಾ
ಪಿಕ್ಚರ್ ತೋರಿಸ್ತೀವಿ, ದೇಶಭಕ್ತಿಗೆ ಸಂಬಂಧಪಟ್ಟಿದ್ದು ಅಥವಾ ಸಂಸ್ಕಾರಕ್ಕೆ ಸಂಬಂಧಪಟ್ಟಿದ್ದು ಆ ಥರದ ಪಿಕ್ಚರ್ಗಳನ್ನು ಹದಿನೈದು ದಿವಸಕ್ಕೊಂದ್ಸರಿ ತೋರಿಸ್ತೀವಿ.
ಹಾ ಹ್ಮ್
ಹಾಗೆ ಸುತ್ತಮುತ್ತಲು ಮನೆಗಳಿದ್ದಾವೆ, ಸುತ್ತಮುತ್ತಲು ಎಲ್ಲ ಕೂಲಿ ಕಾರ್ಮಿಕರ ಮನೆಗಳೇ ಜಾಸ್ತಿ ಇರುವಂತಹದ್ದು.
ಹಾ ಹಾ
ಹಿಂದೆಲ್ಲ ಗುರುಕುಲಗಳಲ್ಲಿ ಶಿಷ್ಯನಾದವನು ಮನೆ ಮನೆಗಳಿಗೆ ಹೋಗಿ ಭಿಕ್ಷೆಯನ್ನು ಬೇಡಿ ಭಿಕ್ಷೆಯನ್ನು ತಂದು ಎಲ್ಲ ಹಂಚ್ಕೊಂಡು ತಿಂತಾ ಇದ್ರು.
ಹೌದು, ಕೇಳಿದ್ದೇವೆ.
ಗುರುಕುಲ ನಡೀತಾ ಇದ್ದಿದ್ದು ಹಾಗೇನೆ ಇದ್ದಿದ್ದು. ಆ ಕಲ್ಪನೆ ಉಳಿಸಲಿಕ್ಕೋಸ್ಕರ ನಾವೇನ್ ಮಾಡಿದ್ವಿ, ಪ್ರತಿ ತಿಂಗಳಿಗೊಂದ್ಸರಿ ಈ ದೇವರದ್ದು ಅಭಿಷೇಕ ಮಾಡ್ತೀವಿ ನಾವು, ಪಂಚಾಮೃತ ಅಭಿಷೇಕವನ್ನು ಮಾಡಿಸ್ತೀವಿ ನಾವು. ಈ ಅಭಿಷೇಕ ಮಾಡುವಾಗಲೂ ಸುತ್ತಮುತ್ತಲು ಗ್ರಾಮದ ಒಂದೊಂದು ದಂಪತಿಗಳು ಒಂದೊಂದ್ಸರಿ ಕರೆಸ್ತೀವಿ ನಾವು.
ಹ್ಮ್
ಅವ್ರ ಕೈನಲ್ಲೇ ದೇವರಿಗೆ ಅಭಿಷೇಕ ಮಾಡಿಸ್ತೀವಿ. ಯಾರು ಬೇಕಿದ್ರೆ ದೇವ್ರು ಮುಟ್ಬೋದು, ಪೂಜೆ ಮಾಡ್ಬೋದು, ಅಭಿಷೇಕ ಮಾಡ್ಬೋದು. ದೇವರಿಗೆ ಜಾತಿ ಭೇದ ಇಲ್ಲ ಅನ್ನುವಂಥದ್ದು ಮೊದಲನೇದು. ಆ ಅಭಿಷೇಕ ಮಾಡಿದಂತಹ ಪ್ರಸಾದವನ್ನು ಸುತ್ತಲೂ ಮನೆಗಳಿಗೆ ಕೊಡ್ತಾರೆ. ಅವರೆಲ್ಲ ಕೂಲಿ ಕಾರ್ಮಿಕರ ಮನೆಗಳೇ ಜಾಸ್ತಿ, ಸುಮಾರು ಮುನ್ನೂರಕ್ಕೂ ಹೆಚ್ಚು ಮನೆಗಳಿದ್ದಾವೆ. ಆ ಮನೆಗಳವರು ಪ್ರತಿ ದಿವಸ ಅಡಿಗೆ ಮಾಡೋ ಒಂದು ಮುಷ್ಟಿಯಷ್ಟು ಅಕ್ಕಿಯನ್ನು ಎತ್ತಿಡ್ತಾರೆ, ಅದು ದಾನಕ್ಕೆ ಅಂತನ್ನುವಂಥದ್ದು.
ಹ್ಮ್
ಹ್ಮ್
ಎಲ್ಲ ಗಳಿಸಿದ್ದು ನನಗೋಸ್ಕರ ಅಲ್ಲ, ಸಮಾಜಕ್ಕೆ ಏನಾರು ಕೊಡ್ಬೇಕು ಅನ್ನುವಂಥ ಕಲ್ಪನೆ ಅವರಿಗೆ ಬರ್ಬೇಕು ಅಂತನ್ನುವಂಥ, ಸಮಾಜದ ಋಣದಲ್ಲಿ ಬದುಕ್ತಿದ್ದೀವಿ ಅಂತ ಮಕ್ಕಳಿಗೆ ಅನಿಸ್ಬೇಕು, ಆಯ್ತಾ. ಹಾಗಾಗಿ ಅವ್ರು ಹೋಗಿ ಆ ಮನೆಗಳಿಗೆ ಹತ್ತು ತಿಂಗಳಿಗೊಂದ್ಸರಿ ಹೋಗಿ ಪ್ರಸಾದವನ್ನು ಕೊಟ್ಟು ಅವ್ರು ಯೋಗ ಯೋಗಕ್ಷೇಮ ಮಾತಾಡಿಸಿ ಗುರುಕುಲದಲ್ಲಿ ಏನ್ ಚಟುವಟಿಕೆ ನಡೀತಾ ಇದೆ, ಏನ್ ಕಲ್ತಿದ್ದೀವಿ ಅಂತ ಅವ್ರಿಗೆ ಹೇಳ್ತಾರೆ. ಸೊ ಇದರಿಂದ ಸಂವಹನ ನಡೆಯುತ್ತೆ, ಅವರಿಗೆ ಸಂವಹನ ನಡೆಯುತ್ತೆ. ಅವರು ಆ ತಿಂಗಳಿಟ್ಟಿರೋ ಅಕ್ಕಿಯನ್ನ ದಾನವಾಗಿ ಕೊಡ್ತಾರೆ. ಅವರು ಆ ಭಿಕ್ಷೆಯನ್ನ, ಮುಷ್ಟಿದಾನ ಭಿಕ್ಷೆ ಅಂತ ಕರಿತೀವಿ, ಆ ಅಕ್ಕಿಯನ್ನ ತಂದು ನಾವಿಲ್ಲಿ ಮಕ್ಕಳಿಗೆ ಅದನ್ನ ಅಡಿಗೆ ಇತ್ಯಾದಿಗಳನ್ನ ಮಾಡಿ ಬಡಿಸ್ತೀವಿ ನಾವು. ಅಂದ್ರೆ ಅದರಿಂದ ಸಮಾಜದ ಋಣದಲ್ಲಿ ಬದುಕ್ತಾ ಇದೀವಿ ಅಂತ ಅನ್ಸತ್ತೆ. ಇವತ್ತೇನು ಫ್ಯೂಚರ್ ಡೊನೇಷನ್ ಕೊಡೋದ್ರಿಂದಾಗಿ ಮಕ್ಕಳಲ್ಲಿ ಸಹಜವಾಗಿ ಏನ್ ಬರುತ್ತೆ, ನಮ್ಮ ಅಪ್ಪ ದುಡ್ಡು ಕೊಟ್ಟಿದ್ದಾನೆ, ಹಾಗೆ ನಾನು ದೊಡ್ಡನಾದ್ಮೇಲೆ ಏನ್ ಮಾಡ್ಬೇಕು, ಇನ್ವೆಸ್ಟ್ ಮಾಡಿದ್ರೆ ವಾಪಸ್ ತಗೊಳ್ಬೇಕು, ಬಡ್ಡಿ ಸಮೇತ ತಗೊಳ್ಬೇಕು.
ಹೌದು
ಅದು ತಗೊಳ್ಳಿಕ್ಕೆ ಯಾವ ದಾರಿ ಬೇಕಾದ್ರೂ ಅವನು ಅನುಸರಿಸ್ತಾನೆ ಅಲ್ವಾ.
ಹೌದು.
ಸೊ ಆ ಒಂದು ಸ್ವಭಾವ ಬರಬಾರ್ದು ಮಕ್ಕಳಿಗೆ. ಋಣ ತಾನು ಕಲ್ತ ಮೇಲೆ ತಾನೇನು ಕಲಿತಾನದು ಸಮಾಜಕ್ಕೆ ಕೊಡುವಂತ ವ್ಯಕ್ತಿ ಆಗ್ಬೇಕು, ಸಮಾಜದ ಋಣವನ್ನು ತೀರಿಸುವಂತ ವ್ಯಕ್ತಿ ಆಗ್ಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಈ ಒಂದು ಸಾಮಾಜಿಕ ಕಲ್ಪನೆಯಲ್ಲಿ ಇದನ್ನು ಜೋಡಿಸ್ತೀವಿ.
ಇದು ಸಮಾಜದ ಋಣ.
ಹಾಗೆ ಮಕ್ಕಳು ಆ ರೀತಿಯಾದ ಇದನ್ನು ಗುಣಗಳನ್ನು ಬೆಳೆಸ್ಕೊಳ್ತಾರೆ.
ಅದ್ಭುತವಾದ ಪರಿಕಲ್ಪನೆ ನೀವು ಹೇಳಿದ್ದು. ಚಾಚು ತಪ್ಪದೆ ನಡೆದ್ರೆ ಈ ಭಾರತ ಈ ಬಹಳ ಬೇಗ ಅದೇನು ಕನಸಿನ ಭಾರತದ ಹಾಗೆ ಆಗುತ್ತೆ.
ಭಾರತ ಇದ್ದಿದ್ದೇ ಹಾಗೆ, ಭಾರತ ಇದ್ದಿದ್ದೆ ಯಾಕೆ ಮೈಕಾಲೆ ಈ ದೇಶಕ್ಕೆ ಬಂದು ಸುತ್ತರದು ಅಧ್ಯಯನ ಮಾಡಿದಾಗ ಅವನು ಹೇಳುವಂತಹ ಮೊದಲನೇ ವಾಕ್ಯ ಅದು, I have travelled through the length and breadth of this country, I have not seen a thief or beggar in this country ಅಂತ ಹೇಳ್ತಾನೆ.
ಅನ್ ಹಾ ಹ್ಮ್
ಇಡೀ ದೇಶದಲ್ಲಿ ಅಡ್ಡಾಡಿದ್ದೀನಿ, ಒಬ್ಬನೊಬ್ಬನ ಭಿಕ್ಷುಕನಾಗಲಿ ಕಳ್ಳನಾಗಲಿ ನನಗೆ ಸಿಕ್ಲಿಲ್ಲ ಅಂತ ಹೇಳ್ತಾನೆ.
ಕಳ್ಳರು ಮತ್ತು ಭಿಕ್ಷುಕರು ಇದ್ದಿಲ್ಲ,
ಅಷ್ಟು ವಿಶ್ವಾಸ ಯಾವುದೇ ದೇಶದಿಂದ ಬಂದನು ಹೇಳ್ತಾನೆ ಅಂತಾದ್ರೆ ಈ ದೇಶ ಎಷ್ಟು ಆ, ಅಂತಸತ್ವ ಗಟ್ಟಿತ್ತು ನಮ್ಮ ದೇಶದ್ದು. ಎಂತೆಂತಹ ವ್ಯಕ್ತಿಗಳು ಒಂದು ಹಳ್ಳಿ ಹಳ್ಳಿ ಮನೆ ಮನೆಗಳಲ್ಲಿ ಜನ ಇದ್ರು, ಎಷ್ಟು ನಂಬಿಕೆ ಉಳಿಸ್ಕೊಂಡಿದ್ರು, ಮಾತಿನಲ್ಲಿ ಎಷ್ಟು ಅವ್ರಿಗೆ ಇದಿತ್ತು, ಗೌರವ ಇತ್ತು ಅವ್ರ ಮಾತುಗಳಲ್ಲಿ ಅಲ್ವಾ.
ವ್ಯಾಲ್ಯೂ ಇತ್ತು. ಹೌದು,
ಇದು ಸಹಜವಾದ ಈ ದೇಶದ ಒಂದು ಸ್ವಭಾವ. ಹಾಗಾಗಿ ನಾವು ಯಾರ ಮೇಲೆ ದಾಳಿ ಮಾಡ್ಲಿಲ್ಲ, ನಾವು ಎಲ್ಲರ ದಾಳಿಯನ್ನು ಸಹಿಸ್ಕೊಂಡ್ವಿ, ನಾವು ಸಹಿಸ್ಕೊಂಡ್ವಿ, ಹೌದು, ಉಳ್ಕೊಂಡಿದೀವಿ ಇನ್ನು, ಅದು ವಿಶೇಷತೆ.
ಇಲ್ಲ, ಹೌದು, ಸಹಿಸ್ಕೊಂಡಿವಿ, ಸಹಿಸ್ಕೊಂಡು ಉಳ್ಕೊಂಡಿದೀವಿ.
ಹಾಗೆ ಆ ಪರಂಪರೆ ಅವಿನಾಶಿ, ನಮ್ದು ಸಂಸ್ಕೃತಿ ಅವಿನಾಶಿ ಸಂಸ್ಕೃತಿ ಅಂತಂದು ನಾಶ ಆಗೋದಿಲ್ಲ, ಇದು
ಈಗ ಎಲ್ಲರೂ ನ
ನಾಶ ಆಗೋದಿಲ್ಲ.
ನಾಶ ಆಗೋದಿಲ್ಲ, ಒಂದಲ್ಲ ಒಂದು ರೂಪದಲ್ಲಿ ಉಳಿಸ್ತಾರೆ ಮಾತಲ್ಲಿ.
ಅವಿನಾಶ ಅಂದ್ರೆ ಶಿವನೇ. ಅವ್- ಶಿವನ ಇನ್ನೊಂದು ಹೆಸರು ಅವಿನಾಶ.
ಹಾ, ಭಗವಂತನ ಹೆಸರಲ್ಲಿ ಅವಿನಾಶ ಅಂತಾನೆ, ನಾಶವಾಗದೇ ಇರೋನು ಅವನು ಅಂತಂದು.
ಹ್ಮ್ ಹ್ಮ್
ಹಾ, ಆ, ಏನದು
ಹಾಗೆ ಅವನು ನಾಶ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ.
ಆಗೋದಿಲ್ಲ.
ಹೌದು. ಹಾಗಾಗಿ ಸಂಸ್ಕೃತಿ ಒಂದಲ್ಲ ಒಂದು ರೂಪದಲ್ಲಿ ಬರುತ್ತೆ.
ಎನರ್ಜಿಕ್ ಎನರ್ಜಿ ಅಲ್ಲ ಒಂದ್
ಶಿಕ್ಷಣ ಪೂರ್ಣ ಮುಳುಗೇ ಹೋಯ್ತು ಗುರುಕುಲ ಶಿಕ್ಷಣ ಅನ್ನುವಂತಹ ಸ್ಥಿತಿಯಲ್ಲಿ ಗುರುಕುಲ ಆರಂಭ ಆಗಿರುವಂತಹದ್ದು.
ಹ್ಮ್
ನಾಶದ ಅಂಚಿನಲ್ಲಿ ಏನು ಜನನದ ಬೀಜ ಇರುತ್ತೆ.
ಪ್ರಾರಂಭ.
ಹಾಗಾಗಿ ಗುರುಕುಲ ಹಾಗೆ ಆರಂಭ ಆಗಿರೋದು ಆ ಕಲ್ಪನೆಯಲ್ಲೇನೆ ಆಯ್ತಲ್ಲ. ಅದೇ ರೀತಿ ಅದು ಹಿಂದೆ ಯಾವ ಪ್ರಾಚೀನ ಕಾಲದಲ್ಲಿ ಗುರುಕುಲ ಶಿಕ್ಷಣವನ್ನು ಕೊಡ್ತಾ ಇದ್ರು, ಯಾರು ಬೇಕಿದ್ದರೂ ಗುರುಕುಲಕ್ಕೆ ಬಂದು ಅಧ್ಯಯನ ಮಾಡಬಹುದು. ಅವ್ರಿಗೆ ಯಾವ್ದ ಜಾತಿ ಇತ್ಯಾದಿಗಳ ಇದನ್ನ ಹಿನ್ನೆಲೆಯಲ್ಲಿ ಇಟ್ಕೊಂಡು ಶಿಕ್ಷಣ ಕೊಡ ಕೊಡುವಂತಹ ವ್ಯವಸ್ಥೆ ಅಲ್ಲ ಅದು.
ಹ್ಮ್
ಅವನ ಆಸಕ್ತಿ ಸಾಮರ್ಥ್ಯದ ಮೇಲೆ ಕಲಿಬೇಕು. ಎಲ್ಲರೂ ವೇದ ಕಲೀಲಿಕ್ಕೆ ಅರ್ಹರೇ, ಸಂಸ್ಕಾರ ಬೇಕಷ್ಟೇ.
ಅರ್ಹರು.
ಸಂಸ್ ಸಂಸ್ಕಾರ ದ್ವಿಜ ಉಚ್ಯತೆ ಅಂತಾನೆ ಕರೆಯೋದು.
ಅಂದ್ರೆ ವೇದಕಾಲ
ಹುಟ್ಟಿನಿಂದ ಅಲ್ಲ ವ್ಯಕ್ತಿಯ ಇದು ಜಾತಿ ನಿರ್ಮಾಣ ಆಗೋದು, ಅವನ ಕಲಿಕೆಯಿಂದ ಶಿಕ್ಷಣದಿಂದ ಅವನು ಅವನು ತನ್ನ ವರ್ಣವನ್ನ ಅವನು ತೋರಿಸ್ಕೊಳ್ಬೇಕಾಗತ್ತೆ.
ಈ ವೇದ ಕಾಲದಲ್ಲಿ ಹ್ಮ್ ಪುರುಷರು ಹಾಗೂ ಮಹಿಳೆಯರು ಒಂದೇ ತರದಲ್ಲೇ ವೇದ ಅಭ್ಯಾಸ ನಡೆಯಿತು.
ಎಲ್ಲರೂ ಇದ್ರೆ ಹೌದು ಹೌದು, ವ್ಯತ್ಯಾಸ ಆಯ್ತು.
ಆದ್ರೆ ಮಧ್ಯಪ್ರಾಚೀನ ಕಾಲದಲ್ಲಿ ಅದ್ರ ಬಗ್ಗೆ ವ್ಯತ್ಯಾಸ ಬಂತು. ಅದ್ರ ಬಗ್ಗೆ ಏನ್ ಮಾಹಿತಿ ನೀವು ನಮಗೆ ಕೊಡ್ತೀರಿ?
ಹೌದು, ಏನಂದ್ರೆ ಪರಕೀಯರ ದಾಳಿಗಳ ಆರಂಭ ಆದಾಗ ಅದನ್ನು ಪ್ರೊಟೆಕ್ಷನ್ ಮಾಡ್ಕೊಳ್ಬೇಕಾಗಿತ್ತು
ಹಾ.
ನೋಡೋಣ, ಒಂದು ವಾಕ್ ಮಾಡೋಣ.
ನಮ್ಮವರು. ಪ್ರೊಟೆಕ್ಷನ್ ಮಾಡ್ಕೊಳ್ಳಿಕ್ಕಾಗಿ ಈ ರೀತಿಯಾಗಿ ಕೆಲವಾರು ನಿಯಮಗಳನ್ನ ನಿಬಂಧನೆಗಳನ್ನ ಬದಲಾಯಿಸ್ಕೊಳ್ತಾ ಬರ್ಲತ್ತ ಅನಿವಾರ್ಯ ಬದಲಾಯಿಸ್ಬೇಕಾಯ್ತು ಅವರು. ಆ ಬದಲಾಯಿಸುವಾಗ ಏನೋ ಸ್ತ್ರೀಯರನ್ನ ಸ್ವಲ್ಪ ರಕ್ಷಣೆಯಾಗಿಡ್ಬೇಕಾಗಿತ್ತು. ಅದಕ್ಕೆ ನಾವು ಜೌಹರ್ ಇತ್ಯಾದಿಗಳು ಆಚರಿಸ್ತಾ ಇದ್ರು. ಸಾವಿರಾರು ಜನ ಮಾತೆಯರು ಬೆಂಕಿಗೆ ಧುಮುಕಿ ಪ್ರಾಣ ಯಾಕೆ ಕಳ್ಕೊಳ್ತಾ ಇದ್ರು? ಮಾನ ಪ್ರಾಣಗಳೇ ಪ್ರಧಾನ ನಮ್ಮ ದೇಶಕ್ಕೆ, ಅದೇ ಬಹಳ ಮುಖ್ಯವಾಗಿತ್ತು. ಅದನ್ನು ಸ್ತ್ರೀಯಲ್ಲಿ ಮಾನ ಪ್ರಾಣ ಉಳಿದೇ ಇದ್ರೆ ಜಗತ್ತಿಗೆ ರಕ್ಷಣೆ ಇಲ್ಲ ಅಂತ. ಗೋವು ಮತ್ತು ಸ್ತ್ರೀಯರು ಅವರು ಸಂರಕ್ಷಿಸಲ್ಪಡಬೇಕಾದಂಥ ವ್ಯಕ್ತಿಗಳು ಅಂತ. ಅವರು ಭೂಮಾತೆಗೆ ಸಮ ಇದ್ದ ಹಾಗೆ, ಅವರು ಭೂಮಿಗೆ ಸಮ ಅಂತಂದು ಅಂತ. ಸೊ ಅವ್ರನ್ನ ಸಂರಕ್ಷಣೆ ಮಾಡ್ಬೇಕಾದ ಸಮಾಜದ ಕರ್ತವ್ಯ. ಹಾಗಾಗಿ ಏನ್ ಮಾಡ್ತಾರೆ, ಕೆಲವನ್ನೆಲ್ಲ ಅವರಿಗೆ ಸ್ವಲ್ಪ ನಿಬಂಧನೆಗಳಿಟ್ಟು ನೀವು ರಕ್ಷಣೆಯಲ್ಲಿರಬೇಕು, ಪೋಷಣೆಯಲ್ಲಿರಬೇಕು ಅಂತ ಅವ್ರನ್ನ ಒಂದು ಇಡುವಂತಹ ಪರಿಸ್ಥಿತಿ ನಿರ್ಮಾಣ ಆಯಿತು. ಪರಕೀಯರ ಆಕ್ರಮಣ ಆಗಿದ್ದರಿಂದ ಸಹಜವಾಗಿ ಎಲ್ಲವೂ ಸಹ ಧ್ವಂಸವಾಗ್ತಾ ಬಂತು, ನಾಶವಾಗ್ತಾ ಬಂತು. ನಮ್ಮ ಕಲಿಕೆ, ವಿದ್ಯೆ, ವೇದ, ಉಪನಿಷತ್ತುಗಳೆಲ್ಲವೂ ಸಹ ಮೂಲೆ ಗುಂಪಾಗ್ತಾ ಹೋದವು. ಅದರಲ್ಲೂ ಬ್ರಿಟಿಷ್ ಶಿಕ್ಷಣ ಪದ್ಧತಿ ಬಂದ ಮೇಲೆ ಅಂತಲೂ ಎಲ್ಲವೂ ಸಹ ಶಾಲಾ ಶಿಕ್ಷಣಕ್ಕೆ ಬಂದ ಮೇಲೆ ಯಾವ ಭಾರತೀಯ ವಿದ್ಯೆಗಳು ಅವೆಲ್ಲವೂ ಸಹ ಮೂಲೆ ಗುಂಪಾಗುವು, ಸಂಪೂರ್ಣವಾಗಿ ನಾಶವಾಗೋದು. ಸೊ ಅದನ್ನ ಎಲ್ಲರೂ ಒಂದ್ ಕಡೆ ಉಳಿಸ್ಬೇಕು ಅಂತೇಳಿ ತುಂಬಾ ಜನ ಹಿರಿಯ ಚಿಂತಕರು, ಸಾಹಿತಿಗಳು ಅವರೆಲ್ಲ ಯೋಚನೆ ಮಾಡಿ, ಶಿಕ್ಷಣ ತಜ್ಞರುಗಳು ಯೋಚನೆ ಮಾಡಿ ಈ ತರ ಗುರುಕುಲವನ್ನು ಆರಂಭ ಮಾಡಿದ್ದು. ಹಾಗೆ ಹಾಗೆ ಮೂಲ ಹಿನ್ನೆಲೆ ಇರುವಂಥದ್ದು ಹಾಗೆ. ಅದರಲ್ಲೂ ಮೊದಲು ಆರಂಭ ಮಾಡಿದ್ದು ಹೆಣ್ಣು ಮಕ್ಕಳಿಗೆ. ನಾನು ಆರಂಭದಲ್ಲಿ ಹೇಳಿದ ಮೈತ್ರಿ ಗುರುಕುಲಂ ಅಂತಿದೆ, ಹೆಣ್ಮಕ್ಳಿಗೆ ಮೊದಲು ಶಿಕ್ಷಣ ಕೊಟ್ಟಿದ್ದೆ. ಯಾಕೆಂದ್ರೆ ಈ ಗುರುಕುಲ ಏನು ಆರಂಭ ಆಯಿತು ಹೆಣ್ಮಕ್ಳಿಂದ ಆರಂಭ ಆಗಿದ್ದು, ಇದು ಗಂಡು ಮಕ್ಕಳಿಗೆ ಇಲ್ಲ ಆರಂಭ ಆಗಿದ್ದು.
ಇಲ್ಲೂ ಸಹ ಹ್ಮ್
ಹೆಣ್ಮಕ್ಳಿಗೆ ಮೈತ್ರಿ ಗುರುಕುಲ ಅಂತೇಳಿ ಮಂಗಳೂರು ಹತ್ರ ಇದೆ, ಮೂರ್ಖಜೆ ಅಂತಂದು, ಅಲ್ಲಿ ಹೆಣ್ಮಕ್ಳ ಶಿಕ್ಷಣ ಇರುವಂಥದ್ದು ಮೈತ್ರಿ ಗುರುಕುಲ.
ಹ್ಮ್ ಮೈತ್ರಿ ಗುರುಕುಲಂ. ಅಲ್ಲಿ ಮಹಿಳೆಯರಿಗಾಗಿ ಅಂದ್ರೆ ಹೆಣ್ಮಕ್ಳಿಗಾಗಿ.
ಮಹಿಳೆಯರಿಗೆ ಪೂರ್ಣ ಶಿಕ್ಷಣ ಇದೇ ರೀತಿಯಾದ ವೇದ ಉಪನಿಷತ್ತು ಎಲ್ಲದನ್ನು ಕಲಿಸ್ಕೊಡುತ್ತೆ. ಅವರು ವಿದ್ವತ್ತಾಗಿ ಅವರು ಸಹ ಸಮಾಜದಲ್ಲಿ ಗೌರವದಿಂದ ವಿದ್ವತ್ ಪೂರ್ಣವಾಗಿ ಬದುಕುವಂತಹ ಆ ರೀತಿಯಾದಂತಹ ಜ್ಞಾನವನ್ನು ಪಡೆದಂತಹ ವ್ಯಕ್ತಿ ಇದ್ದಾರೆ.
ನೆಕ್ಸ್ಟ್ ಮುಂದೆ ಹೋಗೋಣ ಅಲ್ಲ. ಓ, ಎಲ್ಲ ಇದು ಮಕ್ಳುಗಳೇ ನಟ್ಟಿದ್ದ ಗಿಡಗಳೆಲ್ಲ.
ಹಾ, ಎಲ್ಲ ಮಕ್ಕಳೇ ಗಟ್ಟಿ ಬೆಳೆಸುವುದು.
ಹ್ಮ್ ಮುಟ್ಟಿದರೆ ಮುನಿ. ಇಲ್ಲಿ ಆಯುರ್ವೇದದ್ದು ಇಲ್ಲೇ ಎಲ್ಲ.
ಆಯುರ್ವೇದ ವನ ಆ ಕಡೆಗಿದೆ.
ಹಾ,
ಇಲ್ಲೂ ಸಹ ಸುತ್ತಮುತ್ತಲೆಲ್ಲ ನಮಗೆ ಆಯುರ್ವೇದ ವಸ್ತುಗಳು ಸಿಕ್ಕತ್ತೆ, ಸಹಜವಾಗಿ ಸಿಕ್ಕತ್ತೆ.
ಅವು ಸಹಜವಾಗಿ ಸಿಗ್ತವೆ, ಏನು ಹೊಸದಾಗಿ ಏನು ಬೆಳೆಸ್ಬೇಕಂತೇನಿಲ್ಲ.
ಅವೆಲ್ಲ ಸಹಜ ಕಾಡಿರೋದ್ರಿಂದ ಹಿಂಭಾಗದೆಲ್ಲ ಕಾಡಿದೆ, ಕಾಡಲ್ಲೇ ನಿಮಗೆ ನಮಗೆ ಸಾಕಷ್ಟು ಔಷಧಿಗಳು, ವನಸ್ಪತಿಗಳು ಎಲ್ಲ ಸಿಕ್ಕತ್ತೆ.
ಹ್ಮ್ ಹ್ಮ್ ಶರೀರ ಮತ್ತು ಆತ್ಮಗಳ ಸಾಧ್ಯವಾದಷ್ಟು ಸೌಂದರ್ಯ ಮತ್ತು ಪೂರ್ಣತೆಯನ್ನು ಅರಳಿಸುವುದೇ ಶಿಕ್ಷಣದ ಗುರಿಯಾಗಿದೆ. ಹ್ಮ್ ಹ್ಮ್.
ಹಿಂಭಾಗದಲ್ಲಿ ಮಾಡಿದಾರಲ್ಲ ಅದು.
ಹಿಂಗ್ ಹೋಗೋದಾ?
ಬನ್ನಿ, ಇಲ್ಲಿ ಮಕ್ಕಳೇ ಮಾಡಿದಂತಹ ಕೆಲವೆಲ್ಲ ಇದಿದೆ.
ಹ್ಮ್
ಒಂದು ಗುಹೆ ಇದೆ, ಮಕ್ಕಳೇ ಮಾಡಿರುವಂತಹ ಗುಹೆ ಇದೆ ಅಲ್ಲಿ.
ಹಾ.
ಗುಹೆ, ಇಲ್ಲೊಂದು ಕುಟೀರ ಇದೆ, ಪಾಠ ಇತ್ಯಾದಿಗಳು ಮಾಡ್ಲಿಕ್ಕೋಸ್ಕರ, ಕಲೀಲಿಕ್ಕೋಸ್ಕರ ಇರುವಂತಹ ಬಿದಿರಿಂದ ಮಾಡಿರುವಂತಹ ಕುಟೀರ ಇದೆ.
ಗುಹೆಯಿಂದ ಅಂದ್ರೆ ಈಚೆಯಿಂದ ಹೋಗಿ ಆಚೆಯಿಂದ ಬರ್ಬೋದು.
ಹಾ, ಈಚೆಯಿಂದ ಆಚೆಯಿಂದ ಬರುವಂತ ಗುಹೆ ಇದೆ.
ಹ್ಮ್.
ಓ, ಇದು ಅವರೇ ಮಕ್ಳುಗಳು ಮಾಡಿರೋ ಕುಟೀರನ?
ಹಾ, ಇದು ಮಕ್ಕಳು ಕುಟೀರ ಮಾಡಿದ್ದಲ್ಲ,
ಹ್ಮ್
ಹಿಂದೆ ಗುಹೆ.
ಗುಹೆ ಮಕ್ಕಳು ಮಾಡಿದ್ದು. ಇದೆಲ್ಲ ಸ್ವಲ್ಪ ನುರಿತ ಕೆಲಸಗಾರರಿಗೆ ಕರೆಸಿ ಮಾಡಿಸಿದ್ರು.
ಎಷ್ಟು ಚೆನ್ನಾಗಿ ಮಾಡಿದಾರಲ್ಲ
ಹೌದು,
ಹಾಗೆ ಪರ್ಣಕುಟೀರ ಅಂತ ಕರೀತಾರಲ್ಲ, ಅದು ಆ ಕಾನ್ಸೆಪ್ಟ್.
ಕೂಡ ಈಗಿನ ಕಾಲದ್ದು. ಹಾ,
ಹೌದು, ಪರ್ಣ ಕುಟೀರ ಇತ್ಯಾದಿಗಳು ಬರುತ್ತಲ್ಲ ಹಂಗೆಲ್ಲ.
ಅಂದರೆ ಇಲ್ಲಿ ಗುರುಕುಲ teaching ನಡೀತದೆ.
ಹಾಂ ಹೌದು, ಮಕ್ಕಳಿಗೆ ಪಾಠ ಇತ್ಯಾದಿಗಳನ್ನೆಲ್ಲ.
ಇಲ್ಲಿ ನಾವು ಹೊಯ್ಸಳ ಸಾಮ್ರಾಜ್ಯ ಕಟ್ಟಿದಾಗ ಒಂದು ಹಾಡು ನೋಡ್ತೀವಲ್ಲ, ಓ ಬೋರ್ಡ್ ಇದೆ.
ಹೌದು, ಹಾಂ ಹೌದು ಹೌದು, ಕೇಳಿದ್ರಲ್ಲ, ಹೌದು, ಸ್ಥಳ ಕಲಿತಾ ಇದ್ದಂಥದ್ದು.
ಪುರಾತನದಲ್ಲಿ ಹೇಗಿತ್ತು ಅನ್ನೋದು ಅವರಿಗೆ ತಿಳಿಬೇಕು, ಹಾಗೆ ಮಾಡಿದ್ದಾರೆ.
ಹೌದು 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 ಹೌದು. ಮಕ್ಕಳ ತರಕಾರಿ ಇತ್ಯಾದಿಗಳನ್ನೆಲ್ಲ ಬೆಳೀತಾರೆ ಆ ಭಾಗದಲ್ಲಿ. ಈ ಭಾಗದಲ್ಲಿ ತರಕಾರಿ ಬೆಳೀತಾರೆ, ಈ ಭಾಗದಲ್ಲಿ ಭತ್ತ ಬೆಳಿತೀವಿ ವರ್ಷಕ್ಕೊಂದ್ಸರಿ.
ಹ್ಮ್.
ಮಕ್ಕಳಿಗೆ ಪ್ರಾತ್ಯಕ್ಷಿಕ ಸುಮಾರು ಮೂವತ್ತೆರಡು ರೀತಿಯಾದ ಭತ್ತದ ತಳಿಗಳನ್ನು ಬೆಳೀತಾರೆ, ತಳಿ ಸಂರಕ್ಷಣೆ ಮಾಡಲಿಕ್ಕೋಸ್ಕರ.
ತಳಿ ಸಂರಕ್ಷಣೆ
ಇನ್ನೂ ಆ ಬೀಜಗಳನ್ನ ಉಳಿಸ್ತಕ್ಕಂಥ ಅವಕಾಶಗಳಿದೆ.
ಹೌದು, ನೀವು ಪ್ರವೇಶದ್ವಾರ ನಿಮಗೆ ತೋರಿಸ್ಬೇಕಾಯ್ತು, ಹೋಗ ತೋರಿಸ್ತೀನಿ ನಾನು.
ಹ್ಮ್.
ಎಲ್ಲ ಡಬ್ಬಿಗಳೆಲ್ಲ ಬೀಜಗಳೆಲ್ಲ ಸಂಗ್ರಹಿಸಿ ಇಟ್ಟಿರ್ತಾರೆ.
ಹಿಂದೆ ಹೋಗ್ಬೇಕಾ ಈಗ?
ಏನಾದ್ರು ನಮಗೆ ಸಿಗ್ಬೋದಾ? ಅಂದ್ರೆ ನಮಗೆ ಏನಾದ್ರು ತಗೊಂಡ್ಬೇಕು ಅಂದ್ರೆ ಅದ್ರದ್ದೇನೋ ಉಳಿತಿದೆ
ಅದು ಸಿಗತ್ತೆ, ಆದ್ರೆ ಈಗ ಸಿಗಲ್ಲ. ನಾವು ಇದನ್ನು ಬೆಳೆದು ಏನ್ ಮಾಡ್ತೀವಿ ಅಂದ್ರೆ ರೈತರಿಗೆ ಕೊಟ್ಟು ಬಿಡ್ತೀವಿ ಬೆಳೆಸಲಿಕ್ಕೋಸ್ಕರ, ತಳಿ ಸಂವರ್ಧನೆ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ.
ಹ್ಮ್.
ಇಲ್ಲ, ನಾವೀಗ ಆ ತಳಿ ಉಳಿಸ್ಬೇಕು.
ಓ, ಇದು ಮಕ್ಕಳೇ ಮಾಡಿರೋದಾ? ಇದು
ಐದು ಮಕ್ಕಳೇ ಮಾಡ್ತೀವಿ.
ನೋಡ್ಬೋದಾ?
ಸರಿ, ಹಾಂ ಆಯ್ತು, ಹ್ಞೂ ಸರಿ. ಇಲ್ಲಿ ಕಾಣಲಿಲ್ಲ ಅವನು. ಸರಿ ಸರಿ, ಕಳ್ಸೋಣ. ಆಯ್ತು ಸರ್, ಆಯ್ತು. ಹ್ಞೂ
ಈಗ ಆ ತಳಿಗಳನ್ನೇನೋ ನಾವು ಒಂಚೂರು ಬೆಳೆಸ್ಬೇಕು ಅಂತ ನಮಗೆ
ನಮಃ ಶಿವ.
ಖಂಡಿತ ಹೌದು, ಸಿಗತ್ತೆ.
ಆಸಕ್ತಿ ಇದ್ರೆ
ನಿಮ್ಗೆ ಯಾವ ಥರ ತಳಿ ಬೇಕಿದ್ರೆ ಸಿಗತ್ತೆ.
ಇದು ಮಕ್ಕಳೇ ಅವು ಕೈಯಿಂದ ಮಾಡಿರತಕ್ಕಂಥ ಗುಹೆನಾ?
ಹೌದು, ಮಕ್ಕಳೇ ಕೊಡೋದು. ಹೌದು, ಅವರೇ ಮಕ್ಕಳೇ ಕೊರದು ಮಾಡಿರುವಂಥ ಗುಹೆ.
ಎಲ್ಲ ಬೇರ್ಗಳೆಲ್ಲ ಇದೆ.
ಹೌದು, ಮರದ ಬೇರಿನಿಂದ ನಿಂತುಕೊಂಡಿರುವಂತಹದ್ದು
ಓಹೋ, ಏನ್ ಪರಿಕಲ್ಪನೆಯಲ್ಲಿ ಇದನ್ನ ಮಾಡೋದು?
ಇದು. ಸಾಮಾನ್ಯವಾಗಿ ದಕ್ಷಿಣ ಕನ್ನಡದ ಭಾಗದಲ್ಲಿ ಗುಹೆಗಳು ಜಾಸ್ತಿ ದಕ್ಷಿಣ ಕನ್ನಡದಲ್ಲಿ.
ಹ್ಮ್. ಓ, ಇಲ್ಲಿ ದೇವರೆಲ್ಲ ಇಟ್ಟಿದ್ದಾರೆ.
ಅದು ನೋಡ್ಕೊಂಡೇ ಗುಹೆ ಮಾಡಿರೋದು. ಶಿವರಾತ್ರಿಯಲ್ಲಿ ವಿಶೇಷ ಪೂಜೆ ಎಲ್ಲ ಮಾಡ್ತಾರೆ, ಇಲ್ಲಿ ಅಲಂಕಾರ ಎಲ್ಲ ಮಾಡ್ತಾರೆ, ದೀಪಗಳೆಲ್ಲ ಹಚ್ಚುತ್ತಾರೆ.
ದಕ್ಷಿಣ ಕನ್ನಡ ಮತ್ತೆ ನೀರಿನ ಕೊರತೆಗಳನ್ನ ಕಂಡುಹಿಡಿತಿದ್ರು ಇದೇ ತರ ಗುಹೆ ಮಾಡಿ
ಹೌದು.
ಹೌದೌದು ಹೌದು, ನೀರು ವರ್ತಿಗಳು ಸಿಗ್ತಾ ಇತ್ತು.
ದಕ್ಷಿಣ ಕನ್ನಡದಲ್ಲೆಲ್ಲ.
ಅಲ್ಲ, ಇದನ್ನ ಹೆಂಗ್ ಮಾಡೋದು? ಸುಮ್ಮನೆ ಹಂಗೆ ಎಷ್ಟು ಅಡಿ ಕೆಳಗಿದೆ ಇದು?
ಇದಾ?
ಹ್ಮ್.
ಇಲ್ಲ, ಇಷ್ಟೇ ಭೂಮಿಯಿಂದ ಅಗಿತಾ ಬಂದಿದ್ದಾರೆ, ಹೌದು, ನೇರವಾಗಿ ಅಗಿತಾ ಬಂದಿದ್ದಾರೆ.
ನೇರವಾಗಿ. <laughs> ಈಗ ಮೊಲ ಬಿಲ ಮಾಡ್ದಂಗೆ.
ಹೌದು, ಅಗಿತಾ ಹೋಗಿದ್ದಾರೆ, ಮತ್ತೆ ಅಲ್ಲಿ ತಂದು ಜಾಯಿನ್ ಮಾಡಿದ್ದಾರೆ.
ಚೆನ್ನಾಗಿದೆ.
ನೀರಿನ ಭಗೀರಥರು ಅಂತ,
ಹಾ, ಒಂದ್ ಕಡೆ ಹೋಗಿ ಒಂದ್ ಕಡೆ ಬರೋದು.
ಒಂದ್ ಕಡೆಗೆ ಇನ್ನೊಂದ್ ಕಡೆ.
ನೀರಿನ ಭಗೀರಥರು ಅಂತಿದ್ದಾರೆ, ಕೊರತೆ ಕಂಡುಹಿಡಿತಾರೆ.
ಹಾ, ಚೆನ್ನಾಗಿದೆ ಅಲ್ಲ?
ಎಷ್ಟೋ ನೂರು ಅಡಿ ಇನ್ನೂರು ಅಡಿ ಮಾಡಿ ಆ ನೀರನ್ನು ತಗೊಬರ್ತಾರೆ ಹೊರಗಡೆ, ಗುಹೆ ಒಳಗಿಂದ ನೀರು ತರ್ತಾರೆ ಪರ್ಮನೆಂಟ್.
ಹೌದು, ನೀರು ತರ್ತಾರೆ, ಗುಹೆ ಒಳಗಿಂದ ತರ್ತಾರೆ. ದಕ್ಷಿಣ ಕನ್ನಡದಲ್ಲಿ ಆ ಥರದ್ದು.